ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಟೊಮೊಟೊ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಹುಳಿ ಹುಳಿ ಖಾರ ಖಾರ ಥರ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಸುಲಭವಾಗಿ ಮಾಡ್ಕೊಳ್ಬೋದು, ಒಬ್ಬರಿದ್ದರೂ ಸಾಕು, ನಮಗೇನಿದಕ್ಕೆ ಬೇರೆ ಯಾರ ಸಹಾಯನೂ ಬೇಡ. ನೀವು ಬಿಸಿಲಲ್ಲೇ ಹಾಕಬೇಕು ಅಂತೇನಿಲ್ಲ, ಮನೇಲೇ ಫ್ಯಾನ್ ಕೆಳಗಡೆನೆ ಆರಿಸ್ಕೊಳ್ಬೋದು. ಫ್ಯಾನ್ ಕೆಳಗಡೆ ಆರಿಸ್ಕೊಂಡು ಬಿಸಿಲಲ್ಲಿ 1 ಅವರ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಒಣಗುತ್ತೆ. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಇಲ್ಲಿ ನಾನು 6 ಟೊಮೊಟೊ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ 6 ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಹುಳಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಅಂಶ ಇದ್ದರೆ ಇನ್ನೂ ಒಂದು ಟೊಮೊಟೊ 2 ಟೊಮೊಟೊ ಸೇರಿಸ್ಕೊಳ್ಳಿ. ನೋಡಿ ಅಕ್ಕಿ ಈ ಲೋಟದಲ್ಲಿ ಒಂದು ಲೋಟ, ಇಲ್ಲಿ 4 ಗಂಟೆ ಕಾಲ ಅಕ್ಕಿ ನೆನೆಸಿದ್ದೀನಿ. ನೋಡಿ ನೆಂದಿರೋ ಅಕ್ಕಿನ ನೈಸಾಗಿ ರುಬ್ಕೊಳ್ಬೇಕು. ರವೆ ಥರನೂ ಇರಬಾರ್ದು, ತುಂಬ ನೈಸಾಗಿರಬೇಕು. ಆವಾಗ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ಡಬಲ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಸ್ವಲ್ಪ ಮಂದ ಇರೋ ಪಾತ್ರೆಗೆ ಹಾಕ್ಕೊಳ್ಳಿ, ತಳ ಏನು ಹಿಡಿಯಲ್ಲ, ಸ್ಟೀಲ್ ಪಾತ್ರೆ ಥರ ಹಾಕಬೇಡಿ. ನೋಡಿ ಅದು ರುಬ್ಬಿದ ನಂತರ ನೋಡಿ ಟೊಮೊಟೊನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಟೊಮೊಟೊನೂ ಅಷ್ಟೇ ಸ್ವಲ್ಪ ನೈಸಾಗಿ ರುಬ್ಕೊಳ್ಬೇಕು. ನಾನು 2 ಸರಿ ಹಾಕಿ ರುಬ್ತಾಯಿದ್ದೀನಿ. ನೋಡಿ ಈ ಥರ ಆಗುತ್ತೆ. ಈಗ ನೋಡಿ ಒಂದು ಬೌಲ್ ತೊಗೊಂಡು ನೋಡಿ ಈ ಥರ ಒಂದು ಸೋಸೋದ್ರಲ್ಲಿ ನೀಟಾಗೆಲ್ಲ ಸೋಸ್ಕೊಳ್ಬೇಕು. ಆಮೇಲೆ ಟೊಮೊಟೊನಲ್ಲಿರೋ ಬೀಜ ಮತ್ತು ಹೊಟ್ಟೆಲ್ಲ ಅದಿದ್ದರೆ ಚೆನ್ನಾಗಿರಲ್ಲ, ಅದೆಲ್ಲ ನೋಡಿ ಮೇಲೆ ಬರುತ್ತೆ. ನೋಡಿ ಟೊಮೊಟೊ ಪ್ಯೂರಿನೇ ತುಂಬ ಚೆನ್ನಾಗಿ ಬರುತ್ತೆ, ನೈಸಾಗಿರುತ್ತೆ. ಆಗ ಹಪ್ಪಳ ಮಾಡಿದಾಗ ಈ ಥರ ಸೋದಿಸ್ಕೊಳ್ಬೇಕು. ಇದಕ್ಕೆ ಅಳತೆನಲ್ಲಿ ಇದು ಕರೆಕ್ಟಾಗಿದೆ. ನಿಮಗೆ ನಾವು ಹಪ್ಪಳ ಟೇಸ್ಟ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನಿಮಗಿನ್ನೂ ಸ್ವಲ್ಪ ಹುಳಿ ಅಂಶ ಬೇಕು ಅಂದರೆ ನೀವು ಇನ್ನೂ 2 ಟೊಮೊಟೊ ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ಕರೆಕ್ಟಾಗಿ ಹದವಾಗಿ ಈ ಅಳತೆನಲ್ಲೇ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ನೋಡಿ ಈ ಥರ ಟೊಮೊಟೊ ಪ್ಯೂರಿ ಎಲ್ಲ ಈ ಥರ ತಗೊಂಡು ನೋಡಿ ಈಗ ಇದನ್ನು ನೋಡಿ 2 ಲೋಟ ಅಷ್ಟು ಬಂದಿದೆ. ನೋಡಿ ಏನು ಅಕ್ಕಿ ಹಿಟ್ಟು ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ ಒಂದು ಲೋಟ ಅಕ್ಕಿ ಇತ್ತು, ಅದಕ್ಕೆ ಒಂದು ಲೋಟ ಅರ್ಧ ಲೋಟ ಅಷ್ಟು ನೀರು ಹಾಕಿ ರುಬ್ಬಿದ್ದೀನಿ. ನೋಡಿ ಇದು ಟೊಮೊಟೊ ಪ್ಯೂರಿ 2 ಲೋಟ ಅಷ್ಟು ಬಂದಿದೆ. ಇದಕ್ಕೆ ನೀರು ನೀವು ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಅಕ್ಕಿ ಸ್ವಲ್ಪ ಹಳೇದಾಗಿದ್ದರೆ ನೀರು ತುಂಬ ತಗೊಳ್ಳುತ್ತೆ, ಸ್ವಲ್ಪ ಹೊಸ ಅಕ್ಕಿ ಆದರೆ ನೀರು ತಗೊಳ್ಳಲ್ಲ. ನಾನು ಇದಕ್ಕೆ ಸದ್ಯಕ್ಕೆ ಈಗ 2 ಲೋಟ ಸೇರಿಸ್ತಿದ್ದೀನಿ, ಆನಂತರ ನೋಡಿಕೊಂಡು ಸೇರಿಸ್ಕೊಳ್ಬೋದು.
2 ಲೋಟ ಟೊಮೊಟೊ ಪ್ಯೂರಿ ಬಂದಿದೆ, 2 ಲೋಟ ಅಕ್ಕಿ ನೀರು ಸೇರಿಸಿದ್ದೀನಿ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಕೈ ಬಿಡ್ದಂಗೆ ತಿರುಗ್ತಾ ಇರಬೇಕು ನೋಡಿ ಈ ಥರ, ಇಲ್ಲಾಂದರೆ ತಳ ಹಿಡಿಯುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಸೈಡಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿರಬೇಕು. ಈ ಸ್ವಲ್ಪ ಏನಾದರೂ ಗಟ್ಟಿ ಥರ ಆಯಿತು ಅಂದರೆ ಆ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಗಟ್ಟಿ ಆಗ್ತಾಯಿದೆ. ನಾನು ಈಗ ಇದಕ್ಕೆ ಇನ್ನೂ 2 ಲೋಟ ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹಳೆ ಅಕ್ಕಿ ಇದ್ದರೆ ನೀರು ತುಂಬ ಹೀರುತ್ತೆ, ಹೊಸ ಅಕ್ಕಿ ಇದ್ದರೆ ನೀರು ತಗೊಳ್ಳಲ್ಲ. ನೋಡಿಕೊಂಡು ನೀರು ಬಿಸಿ ನೀರೇ ಹಾಕ್ಕೊಂಡ್ರೆ ಸರೋಗುತ್ತೆ. ಇಲ್ಲಾಂದರೆ ನೋಡಿ ಅರ್ಜೆಂಟಾಗಿ ಹಾಕಬೇಕು ಅಂದರೆ ನೀವು ಸೆಂಟ್ರಲ್ ನೋಡಿ ಇಲ್ಲಿ ಸ್ವಲ್ಪ ಈ ಥರ ಹಾಕ್ಕೊಂಡ್ರೆ ಅದಕ್ಕೆ ಸ್ವಲ್ಪ ಬಿಸಿ ಆಗುತ್ತೆ, ಹಂಗೆ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ ಈ ಥರ ಕುದಿ ಬಂದಾಗ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಚೆನ್ನಾಗಾಗುತ್ತೆ. ಒಟ್ನಲ್ಲಿ ನಾವೇನಾದರೂ ತಿರುಗಿಸ್ಬೇಕಾದ್ರೆ ಗಂಟಿರಬಾರ್ದು, ಆ ಥರ ನೋಡಿ ಎಷ್ಟು ನೈಸಾಗಿದೆ, ಗಂಟಿರಬಾರ್ದು. ಆ ಥರ ಚೆನ್ನಾಗಿ ತಿರುಗಿಸಿ ಬೇಯಿಸ್ಬೇಕು ಚೆನ್ನಾಗಿ. ನೋಡಿ ಇದು ಟೊಮೊಟೊದು ಕಲರ್ ಚೇಂಜ್ ಆಗಬೇಕು, ಆಗ ಆಗಿರುತ್ತೆ. ಈ ಥರ ದಪ್ಪ ಪಾತ್ರೆ ಇಟ್ಕೊಂಡ್ರೆ ಅದು ಚೆನ್ನಾಗಿ ಬೇಯುತ್ತೆ ಮತ್ತು ತಳ ಹಿಡಿಯಲ್ಲ. ಒಂದು 5 ನಿಮಿಷದ ಕಾಲ ಸಿಮ್ಮಲ್ಲಿಟ್ಟು ತಟ್ಟೆ ಮುಚ್ಚಿದರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಕಲರ್ ಚೇಂಜ್ ಆಗ್ತಾಯಿದೆ ಟೊಮೊಟೊ ಹಾಕಿರೋದ್ರಿಂದ. ಈ ಥರ ಚೆನ್ನಾಗಿ ಕುದಿಬೇಕು. ಇವಾಗ ಅದ ಚೆನ್ನಾಗಿದೆ, ಕರೆಕ್ಟಾಗಿದೆ ಇದು. ಸ್ವಲ್ಪ ಹಾಕ್ಬೇಕಾದ್ರೆ ನಾವು ಹಪ್ಪಳ ಹಾಕ್ಬೇಕಾದ್ರೆ ಸ್ವಲ್ಪ ಏನಾದರೂ ಗಟ್ಟಿ ಬಂತು ಅಂದರೆ ಅದಕ್ಕೆ ಸ್ವಲ್ಪ ಬೇಕಾದರೆ ನೀರು ಬೆರೆಸ್ಕೊಂಡು ಇದು ಮಾಡ್ಕೊಂಬಂದು ನೋಡಿ ಜೀರಿಗೆ 1 ಸ್ಪೂನು, ಖಾರಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಇಂಗು ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಇಷ್ಟು ಬಂದಿದೆ. ಸ್ವಲ್ಪ ಆರ್ದ ಇನ್ನೂ ಗಟ್ಟಿ ಬಂದರೆ ಹಪ್ಪಳ ಹಾಕೋಕ್ಕೆ ಏನಾದರೂ ಸ್ವಲ್ಪ ಇದಾಯಿತು ಅಂದರೆ ನೀವು ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಳ್ಬೋದು. ನೋಡಿ ಆರಿದೆ. ನೋಡಿ ಆರಿದ್ಮೇಲೆ ನೋಡಿ ಈ ಥರ ಬಂದಿದೆ. ಹಪ್ಪಳ ಹಾಕೋಕೆ ಕರೆಕ್ಟಾಗಿದೆ ಹದವಾಗಿ, ಒಂಚೂರು ಗಂಟಿಲ್ಲ ಏನಿಲ್ಲ, ತುಂಬ ಚೆನ್ನಾಗಾಗಿದೆ. ನೋಡಿ ಇಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕಿದ್ದೀನಿ. ನೋಡಿ ನಮ್ಗೆ ಯಾವ ಸೈಜಿಗೆ ಬೇಕೋ ಸ್ವಲ್ಪ ಮಂದಕ್ಕೆ ಹಾಕ್ಕೊಳ್ಳಿ, ಆ ಸೈಜ್ಗೆ ನೀಟಾಗಿ ಈ ಥರ ಹಾಕ್ಕೊಳ್ಬೋದು. ಏನು ಬಿಸಿಲಲ್ಲೇ ಹಾಕಬೇಕು ಅಂತೇನಿಲ್ಲ. ನೋಡಿ, ನಾನು ಮನೆಯಲ್ಲೇ ಹಾಕ್ತಾಯಿದ್ದೀನಿ. ನೈಟಲ್ಲಿ ಫ್ಯಾನ್ ಕೆಳಗಡೆ ಹಾಕ್ಬಿಟ್ರೆ ಅದೆಲ್ಲ ಅದೇ ಮೇಲೆ ಎದ್ದಿರುತ್ತೆ, ಚೆನ್ನಾಗಿ ಆರಿ ಅದನ್ನ ಸ್ವಲ್ಪ ತೆಗೆದು ಬಿಸಿಲಲ್ಲಿ ಇಟ್ಟರೆ 1ರಿಂದ 2 ಅವರು ಎಲ್ಲ ಒಂದು ಬೌಲ್ಗೆ ತೊಗೊಂಡು ಬಿಸಿಲಲ್ಲಿ ಇಟ್ಟರೆ ನೀಟಾಗಿ ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ನಾವು ಅಂಗಡೀಲಿ ಹೋಗಿ ರೆಡಿಮೇಡ್ ಹಪ್ಪಳನೇ ತರಬೇಕಾಗಿಲ್ಲ, ಮನೇಲೇ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲನೂ ಅಷ್ಟೇ ಒಂದೇ ಸೈಜ್ಗೆ ಯಾವ ಥರ ಬೇಕೋ ನಮ್ಮ ಸೈಜ್ ನೋಡಿಕೊಂಡು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಹಾಕ್ಕೊಳ್ಬೇಕು. ನೀವು ಬಟ್ಟೆ ಮೇಲೆ ಬೇಕಾದರೆ ಹಾಕ್ಬೋದು. ಬಟ್ಟೆ ಮೇಲೆ ಹಾಕಿದ್ರೆ ಅದನ್ನು ಉಲ್ಟಾ ತಿರುಗಿಸಿ ಅದಕ್ಕೆ ಸ್ವಲ್ಪ ನೀರೆಲ್ಲ ಚುಮ್ಕಿಸಿ ಆಮೇಲೆ ತೊಗೊಂಡು ಆಮೇಲೆ ಅದನ್ನು ಬಿಸಿಲಿಗೆ ಹಾಕಬೇಕು. ನಾವೇನು ಪೇಪರ್ ಮೇಲೆ ಹಾಕಿದ್ರೆ ನಾವೇನು ಬಿಸಿದು ಹಾಕ್ತಾಯಿಲ್ಲ, ತಣ್ಣಗಾಗಿರೋ ಅಂಥದ್ದನ್ನೇ ಪೇಪರ್ ಮೇಲೆ ಹಾಕಿರೋದು. ಪೇಪರ್ ಮೇಲೆ ಹಾಕಿದ್ರೆ ತುಂಬ ನೀಟಾಗಿ ಬಿಟ್ಕೊಳ್ಳುತ್ತೆ, ತೆಗಿಬೇಕಾದ್ರೆ ಏನು ಕಷ್ಟ ಆಗಲ್ಲ. ನೀವು ಬಟ್ಟೆ ಮೇಲೆ ಹಾಕ್ತೀನಿ ಅಂದರೆ ಸ್ವಲ್ಪ ಒಣಗಿದ ಮೇಲೆ ನೀರು ಚಿಮುಕಿಸಿ ನೋಡಿ, ಹಾಕಿದ್ದಾಗಿದೆ. ನೀರು ಸ್ವಲ್ಪ ಬಟ್ಟೆ ಮೇಲೆ ಚಿಮುಕಿಸ್ಬಿಟ್ಟು ತೆಗೆದ್ರೆ ಬರುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು, ನಾವೇನು ಅಂಗಡಿಗೆ ಹೋಗಿ ತರಬೇಕು ಅಂತಿಲ್ಲ. ನೋಡಿ, ಆರಿದ ಮೇಲೆ ಕಲರ್ ಯಾಕೆ ಬಂದಿದೆ, ಪೇಪರ್ ಬಿಟ್ಟು ಅದೇ ಬರ್ತಿದೆ, ಆ ಥರ ನೀಟಾಗಿ ಒಣಗಿದೆ. ನೋಡಿ, ಈಗ ತೆಗಿತಿದ್ದೀನಿ. ನೋಡಿ, ನೀವು ಮನೇಲಿ ಇಟ್ಟಿರ್ತೀರಲ್ಲ 1 ಅವರ್ ಅಷ್ಟೇ, ಬಾಗಿಲಲ್ಲಿ ಏನಾದರೂ ಆಚೆ ಬಿಸಿಲು ಬರ್ತಿದ್ರೆ ಅಲ್ಲಿ ಇಟ್ಕೊಂಡ್ರೂ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಇಲ್ಲಾಂದರೆ ಇನ್ನೂ ಒಂದು ನೈಟ್ ಅಷ್ಟು ಬಿಸಿಲಲ್ಲಿ ಫ್ಯಾನ್ ಕೆಳಗಡೆ ಇಟ್ಟರೆ ಚೆನ್ನಾಗಿ ಬರುತ್ತೆ. ನೋಡಿ, ತೆಳ್ಳಗೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ತೆಳು ಬಂದಿದೆ, ಎಲ್ಲ ಒಂದೇ ಸಮನೆ ತುಂಬ ಚೆನ್ನಾಗಿ ಬಂದಿದೆ. ಏನು ಲಟ್ಟಿಸ್ಬೇಕಾಗಿಲ್ಲ, ಏನಿಲ್ಲ, ಈಸಿಯಾಗೆ ಮಾಡ್ಕೊಳ್ಬೋದು. ಇದಕ್ಕೇನು ಜನ ಹೆಚ್ಚೇನು ಬೇಕಾಗಿಲ್ಲ. ನೋಡಿ ನೋಡಿ ಈಗ ಕರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹೀಟ್ ಆಗಬಾರ್ದು, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಮಾಡಿ. ಇದು ಕಲರ್ ಬೇಗ ಚೇಂಜ್ ಆಗುತ್ತೆ, ರೆಡ್ ಕಲರ್ ಬೇರೆ ಇರೋದ್ರಿಂದ. ಜಸ್ಟ್ ಸುಮ್ಮನೆ ಹಿಂಗೆ ಹಾಕಿ ತೆಗೆದ್ರೆ ಸಾಕು. ನಾವು ಮಾಮೂಲಿ ಹಪ್ಪಳ ಮಾಡಿದಾಗ ಅಂಗಡಿಯಿಂದ ತಂದು ಹಪ್ಪಳ ಮಾಡ್ತೀವಲ್ಲ, ಆ ಥರ ಎಲ್ಲ ಬಿಡೋಂಗಿಲ್ಲ. ಸುಮ್ಮನೆ ಹಿಂಗೆ ಹಾಕಿ ತೆಗೆದ್ರೆ ಅಷ್ಟಕ್ಕೆ ಆಗಿರುತ್ತೆ. ನೋಡಿ, ರುಚಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟಪಡ್ತಾರೆ ಮಕ್ಕಳೆಲ್ಲ ಅಷ್ಟೇ.
ಒಂಥರ ಚಿಪ್ಸ್ ಥರ ಟೇಸ್ಟು ಬರುತ್ತೆ. ಹುಳಿ ಹುಳಿ ತುಂಬಾ ಚೆನ್ನಾಗಿದೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಆರಾಮ್ಸೆ ಒಬ್ಬರೇ ಮಾಡ್ಕೊಳ್ಬೋದು. ಇದಕ್ಕೇನು ಜನಗಳು ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಲಟ್ಸೋಂಗಿಲ್ಲ, ಏನಿಲ್ಲ. ನೋಡಿ, ಎಲ್ಲನೂ ಅದೇ ಥರನೇ ತುಂಬ ಚೆನ್ನಾಗಾಗಿದೆ. 4ರಿಂದ 5 ಟೊಮೊಟೊ ಇದ್ದರೆ ಸಾಕು, ಒಳ್ಳೆ ಟೇಸ್ಟಿಯಾಗಿರೋ ಟೊಮೊಟೊ ಹಪ್ಪಳ ಮಾಡ್ಕೊಳ್ಬೋದು. ನೋಡಿ, ಆಗಿದೆ. ನೋಡಿ, ಅದು ಟೊಮೊಟೊ ಹಾಕಿರೋದ್ರಿಂದ ಕಲರ್ ಆ ಥರ ಇದೆ, ಅದೇನು ಸೀದಂಗೇನಿಲ್ಲ, ಕರೆಕ್ಟಾಗಿ ಹದವಾಗೆ ಆಗಿದೆ. ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ, ಏನು ಗಟ್ಟಿ ಇಲ್ಲ ಏನಿಲ್ಲ. Thank you friends.